Sara Tendulkar Sachin Tendulkar ಮುದ್ದಿನ ಮಗಳು. ಯಾವ ಬಾಲಿವುಡ್ ಹೀರೋಯಿನ್ಗೂ ಕಮ್ಮಿ ಇಲ್ಲ ಈ ಸುಂದರಿ. ಸಿನಿಮಾ ರಂಗಕ್ಕೆ ಕಾಲಿಡದಿದ್ರು ಈಕೆ ಭಾರಿ ಫೇಮಸ್. ಸಾರಾ ಒಂದಲ್ಲ ಒಂದು ವಿಷಯಕ್ಕೆ ಸದಾ ಸುದ್ದಿಯಲ್ಲಿರ್ತಾರೆ. ಸಾರಾ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡೋದು ಯಾವಾಗ ಅಂತ ಫ್ಯಾನ್ಸ್ ಕೇಳ್ತಾ ಇದ್ರು. ಇದೀಗ ಈ ಬಗ್ಗೆ ಹೊಸ ಅಪ್ಡೇಟ್ ಸಿಕ್ಕಿದೆ. ಈ ಬಗ್ಗೆ ಹೇಳ್ತೇನೆ ನಾನು ಶ್ವೇತಾ. ಇಂತಹ ಇಂಟ್ರೆಸ್ಟಿಂಗ್ ಮಾಹಿತಿ ನೀಡೋ ಸುದ್ದಿಯಾನದ ಸಬ್ಸ್ಕ್ರೈಬರ್ ಆಗೋದಕ್ಕೆ ನೀವು ಮರಿಬೇಡಿ. ಸಿನಿಮಾ ರಂಗಕ್ಕೂ ಬರಲಿಲ್ಲ, ಕ್ರೀಡಾ ರಂಗಕ್ಕೂ ಇಳಿಲಿಲ್ಲ. ಆದ್ರೂ ಸಾರಾ ತೆಂಡೂಲ್ಕರ್ ಸಖತ್ ಸುದ್ದಿಯಲ್ಲಿರ್ತಾರೆ. ಸಚಿನ್ ತೆಂಡೂಲ್ಕರ್ ಅವರ ಮಗಳ ಜನಪ್ರಿಯತೆ ಗಗನಕ್ಕೇರಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ಕ್ರೇಜ್ ಗಳಿಸಿರೋ ಈ ಚೆಲುವೆ ಸದ್ಯ ಮಾಡೆಲಿಂಗ್ ನಲ್ಲಿ ಮಿಂಚ್ತಿದ್ದಾರೆ. ಸಾರಾ ತೆಂಡೂಲ್ಕರ್ ಇತ್ತೀಚೆಗೆ ಮಾಡೆಲಿಂಗ್ ಜಗತ್ತಿಗೆ ಕಾಲಿಟ್ಟು ಜೀವನದಲ್ಲಿ ಹೊಸ ಅಧ್ಯಾಯವನ್ನ ಆರಂಭಿಸಿದ್ದಾರೆ. ಪ್ರತಿಷ್ಠಿತ ತೆಂಡೂಲ್ಕರ್ ಕುಟುಂಬದಲ್ಲಿ ಹುಟ್ಟಿದ್ರು ಸಾರಾ ತನ್ನದೇ ಆದ ಮಾರ್ಗವನ್ನ ಕಂಡುಕೊಂಡಿದ್ದಾರೆ. ತನ್ನ ಸಾಧನೆಗಳಿಂದಾಗಿಯೇ ಗಮನ ಸೆಳೆದಿದ್ದಾರೆ. ಮುಂಬೈನ ಗೌರವಾನ್ವಿತ ಧೀರುಭಾಯಿ ಅಂಬಾನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ತನ್ನ ಶಾಲಾ ಶಿಕ್ಷಣವನ್ನು ಪೂರ್ಣಗೊಳಿಸಿದ ನಂತರ ಸಾರಾ ಲಂಡನ್ನ ಯೂನಿವರ್ಸಿಟಿ ಕಾಲೇಜ್ನಲ್ಲಿ ವೈದ್ಯಕೀಯ ಅಭ್ಯಾಸ ಮಾಡಿದ್ರು. ಪ್ರತಿಷ್ಠಿತ ವಿವಿಯಲ್ಲಿ ವೈದ್ಯಕೀಯ ಓದಿ ಪದವಿ ಪಡೆದು ವೈದ್ಯರಾದ್ರೂ ಸಾರಾ ಭಾರತಕ್ಕೆ ಹಿಂದಿರುಗಿದ ಬಳಿಕ ಮಾಡೆಲಿಂಗ್ ಕಡೆ ವಾಲಿದ್ದಾರೆ. ಇತ್ತೀಚೆಗಷ್ಟೇ ಮಾಡೆಲಿಂಗ್ ಜಗತ್ತಿಗೆ ಕಾಲಿಟ್ಟ ಸಾರಾ ಪ್ರತಿಷ್ಠಿತ ಬಟ್ಟೆ ಬ್ರ್ಯಾಂಡ್ನೊಂದಿಗೆ ತನ್ನ ಚೊಚ್ಚಲ ಪ್ರವೇಶವನ್ನ ಮಾಡಿದ್ದಾರೆ. ನಿಪುಣ ನಟಿಯರಾದ ಬನಿತಾ ಸಂಧು ಮತ್ತು ತಾನ್ಯಾ ಶ್ರಾಫ್ ಅವರೊಂದಿಗೆ ಸ್ಪಾಟ್ಲೈಟ್ ಅನ್ನ ಹಂಚಿಕೊಳ್ಳುತ್ತಾ ಸಾರಾ ಫ್ಯಾಷನ್ನ ಮನಮೋಹಕ ಜಗತ್ತಿಗೆ ಪ್ರವೇಶಿಸಿ ಗಮನ ಸೆಳೆದಿದ್ದಾರೆ. ಸಾರಾ ಇನ್ಸ್ಟಾಗ್ರಾಂನಲ್ಲಿ 6 ಮಿಲಿಯನ್ ಫಾಲೋವರ್ಸ್ ಹೊಂದಿದ್ದಾರೆ. ಟಾಪ್ ಹೀರೋಯಿನ್ಗಳಿಗೂ ಈ ರೇಂಜ್ನಲ್ಲಿ ಫಾಲೋವರ್ಸ್ ಇಲ್ಲ. ಅವರ ಅದ್ಭುತ ಫೋಟೋಸ್ ಮತ್ತು ಅವರ ಜೀವನದ ಗ್ಲಿಮ್ಸ್ಗಳ ಮೂಲಕ ಅಭಿಮಾನಿಗಳನ್ನ ಆಕರ್ಷಿಸುತ್ತಿದ್ದಾರೆ. ಅಪ್ಪ ಅಮ್ಮನ ಮುದ್ದಿನ ಮಗಳಾಗಿರುವ ಸಾರಾ ಕ್ರಿಕೆಟಿಗ ಶುಭ್ಮನ್ ಗಿಲ್ ಜೊತೆ ಪ್ರೀತಿಯಲ್ಲಿ ಬಿದ್ದಿದ್ದಾರೆ. ಶುಭ್ಮನ್ ಗಿಲ್ ಜೊತೆ ಡೇಟಿಂಗ್ ಕೂಡ ನಡೆಸ್ತಿದ್ದಾರೆ ಎಂಬ ವದಂತಿಗಳು ಕೂಡ ಹರಿದಾಡ್ತಿವೆ. ಈ ವಿಚಾರವಾಗಿ ಆಗಾಗ ಸುದ್ದಿಯಲ್ಲಿರ್ತಾರೆ. ಆದ್ರೆ ಸಾರಾ ಆಗ್ಲಿ ಗಿಲ್ ಆಗ್ಲಿ ತಮ್ಮ ನಡುವೆ ಲವ್ ಇದೆ ಅಂತ ಎಲ್ಲೂ ಹೇಳ್ಕೊಂಡಿಲ್ಲ. ವೈದ್ಯೆ, ಮಾಡೆಲಿಂಗ್ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾ ಇರೋ ಸಾರಾ ಈಗ ಸಿನಿಮಾ ರಂಗಕ್ಕೂ ಕಾಲಿಡ್ತಿದ್ದಾರಂತೆ. ಶೀಘ್ರದಲ್ಲೇ ಬಾಲಿವುಡ್ಗೂ ಎಂಟ್ರಿ ಕೊಡಲಿದ್ದಾರೆ ಅಂತೆ. ನಟ ಶಾಹಿದ್ ಕಪೂರ್ ಜೊತೆಗೆ ನಟಿಸೋ ಮೂಲಕ ಸಾರಾ ತೆಂಡೂಲ್ಕರ್ ಬಾಲಿವುಡ್ ಪ್ರವೇಶ ಮಾಡಲಿದ್ದಾರೆ ಅಂತ ವದಂತಿಗಳು ಹರಿದಾಡ್ತಿವೆ. ಆದ್ರೆ ಈ ಬಗ್ಗೆ ಸಚಿನ್ ತೆಂಡೂಲ್ಕರ್ ಅಂತಹ ಯಾವುದೇ ಯೋಜನೆಗಳಿಲ್ಲ ಅಂತ ಹೇಳಿದ್ರು ಊಹೆಗಳು ಮಾತ್ರ ಮುಂದುವರೆದಿವೆ. ಸಾರಾ ತೆಂಡೂಲ್ಕರ್ ಸಿನಿಮಾ ರಂಗಕ್ಕೆ ಕಾಲಿಡ್ಬೋದಾ? ನಟನೆಯಲ್ಲೂ ಸಾಧನೆ ಮಾಡ್ಬೋದಾ? ನಿಮ್ಗೆ ಏನನ್ಸುತ್ತೆ ಅಂತ ಕಾಮೆಂಟ್ ಮಾಡಿ.